ನಗರದಲ್ಲಿ ಕಳೆದ ಕೆಲ ದಿನಗಳ ಹಿಂದೆ ಬುದ್ದಿಮಾಂದ್ಯ ಯುವತಿಯ ಮೇಲೆ ನಡೆದ ಅತ್ಯಾಚಾರ ಹಿನ್ನೆಲೆ ಶುಕ್ರವಾರ ಜಿಲ್ಲಾಸ್ಪತ್ರೆಗೆ ಶಾಸಕ ಸ್ವರೂಪ್ ಪ್ರಕಾಶ್ ಭೇಟಿ ನೀಡಿ ಯುವತಿಯ ಆರೋಗ್ಯ ವಿಚಾರಿಸಿ ಕುಟುಂಬಕ್ಕೆ ಧೈರ್ಯ ತುಂಬಿದ್ರು. ಈ ವೇಳೆ ಮಾತನಾಡಿದ ಶಾಸಕರು, ಯುವತಿಯ ಮೇಲೆ ಈ ರೀತಿ ಕೃತ್ಯ ನಡೆದಿರುವುದು ಮನಸ್ಸಿಗೆ ಬೇಸರವನ್ನ ಉಂಟು ಮಾಡಿದ್ದು, ಯುವಕರು ದುಶ್ಚಟಗಳಿಗೆ ಬಲಿಯಾಗಿ ಇಂತಹ ಕೆಲಸಗಳನ್ನ ಮಾಡುತ್ತಿದ್ದಾರೆ. ಸರ್ಕಾರ ಕೂಡಲೇ ರಾಜ್ಯದಲ್ಲಿನ ಮಾದಕ ವಸ್ತು ಹಾವಳಿಗೆ ಕಡಿವಾಣ ಹಾಕಬೇಕು ಎಂದು ಮನವಿ ಮಾಡಿದರು.
ನಮ್ಮ ಹಾಸನ ನಗರದಲ್ಲಿ ಇವತ್ತು ಒಂದು ಹೇಯ ಕೃತ್ಯ, ಒಂದು ಮಾನವೀಯತೆ ಇಲ್ ಇಲ್ಲದೇ ಇರೋಂಥ ಒಂದು ಕೃತ್ಯ ನಡೆದಿದೆ. ಇವತ್ತು ನಾಲ್ಕು ಜನ ಸೇರಿ ಕಿಡಿಗೇಡಿಗಳು ಒಂದು ಹೆಣ್ಮಗು ಮೇಲೆ ಒಂದು ಅತ್ಯಾಚಾರ ಮಾಡಿರೋದು ನಮಗೆಲ್ಲರಿಗೂ ಭಾಳ ಬೇಸರ ತಂದಿರೋ ಸಂಗತಿ. ಇವತ್ತೆಲ್ಲ ನಮ್ಮ ನಗರಸಭೆಯ ಎಲ್ಲ ಸದಸ್ಯರು, ಜೆ ಡಿ ಎಸ್ನ ಎಲ್ಲ ನಗರಸಭೆ ಸದಸ್ಯರು, ಎಲ್ಲ ಹಿರಿಯರೆಲ್ಲ ಬಂದು ಒಂದು ಆ ಒಂದು ಬಾಲಕಿಗೆ ಒಂದು ಧೈರ್ಯ ತುಂಬುವಂಥ ಕೆಲಸ ಮತ್ತು ಅವರ ಕುಟುಂಬಕ್ಕೆ ಒಂದು ಧೈರ್ಯ ಕೆಲಸವನ್ನು ತುಂಬುವ ಕೆಲಸವನ್ನು ಮಾಡಿದ್ದೀವಿ. ಈ ರೀತಿ ಆಗಬಾರ್ದು, ಯಾವುದೇ ಒಂದು ಕೃತ್ಯನೂ ಕೂಡ ಆಗಬಾರ್ದು. ಇವತ್ತು ನಾವು ಎಪ್ಪತ್ತೆಂಟು ವರ್ಷ, ಇವತ್ತು ಸ್ವತಂತ್ರ ಸಿಕ್ಕಿ ಎಪ್ಪತ್ತೆಂಟು ವರ್ಷ ಮುಗಿದು ಇವತ್ತು ಎಪ್ಪತ್ತ ಒಂಬತ್ತನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಆದರೂ ಕೂಡ ಎಲ್ಲ ಒಂದು ಮನಸ್ಸಿಗೆ ಭಾಳಷ್ಟು ಬೇಜಾರಾಗುತ್ತೆ. ಇವತ್ತು ಬೇರೆ ಬೇರೆ ರೀತಿ ಏನು ಹವ್ಯಾಸಗಳು ಮತ್ತು ಚಟಗಳಿಗೆ ಬಲಿಯಾಗಿ ಯುವಕರು ಈ ಒಂದು ಕೃತ್ಯನ ಎಸಗಿದ್ದಾರೆ. ನಾವು ಕೂಡ ಸರ್ಕಾರಕ್ಕೆ ಮನವಿಯನ್ನು ಮಾಡಿ ಆಗ್ರಹನ ಮಾಡ್ತಾಯಿದ್ದೀವಿ. ಏನು ಈ ಡ್ರಗ್ಸ್ ದಂಧೆ ಇರ್ಬೋದು, ಬೇರೆ ಬೇರೆ ರೀತಿ ಏನು ಮಾದಕ ದ್ರವ್ಯಗಳನ್ನ ಇವತ್ತು ಬೇರೆ ಎಲ್ಲ ಒಂದು ಜಿಲ್ಲೆಗಳಲ್ಲಿ, ಎಲ್ಲ ಒಂದು ನಗರ ಭಾಗದಲ್ಲಿ ಇಂಥ ಒಂದು ಚಟಕ್ಕೆ ಹುಡುಗ ಯುವಕರು ಬ ಒಂದು ಒಳಗಾಗಿ ಇಂಥ ಒಂದು ಕೃತ್ಯನ ಎಸಗ್ತಾ ಇದ್ದಾರೆ. ಹಾಗಾಗಿ ಸರ್ಕಾರಕ್ಕೂ ಕೂಡ ನಾನು ಆಗ್ರಹ ಮಾಡ್ತೇನೆ, ಎಲ್ಲಿ ಈ ನಗರ ಭಾಗದಲ್ಲಿ ಈ ಥರ ಎಲ್ಲಿ ಕೃತ್ಯಗಳು ನಡೀತೆ ಆ ಭಾಗದಲ್ಲಿ ನಮ್ಮೊಂದು ಪೊಲೀಸ್ ವ್ಯವಸ್ಥೆ ಒಂಚೂರು ಭದ್ರವಾಗಿರಬೇಕು. ಹೆಣ್ಮಕ್ಳಿಗೆ ರಾತ್ರಿ ಹನ್ನೆರಡು ಗಂಟೆಲೂ ಕೂಡ ಓಡಾ ಓಡಾಡಲಿಕ್ಕೆ ಒಂದು ಸ್ವಾತಂತ್ರ್ಯ ಸಿಗಬೇಕು ಅಂತ ನಾನು ಸರ್ಕಾರಕ್ಕೆ ತಮ್ಮ ಮೂಲಕ ಮನವಿಯನ್ನು ಮಾಡ್ತೀನಿ.